ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಪುಟ್ಟಕ್ಕನಿಗೆ ಚಂದ ಮಾಡಿ ಬೊಟ್ಟು ಹಾಕಿಸಿದ್ದಾಯ್ತು. ಸುಮಾರು ಹೊತ್ತು ಇಟ್ಟುಕೊಂಡು ಆಮೇಲೆ ಬೊಟ್ಟು ಬೊಟ್ಟು ಅಂತ ಹೇಳಿ ಮನಸ್ಸು ತಡಿಲಿಲ್ಲ, ಮುಟ್ಟಿ ಬಿಟ್ಲು. ನೋಡಿ, ತೆಗೆದು ಬಿಟ್ಲು. ಆರು ಬೊಟ್ಟು ತೆಗೆದ್ದು, ಆರು ತೆಗೆದ್ದು. ಅಣ್ಣ ಇಲ್ಲಿ, ಅಣ್ಣ ಇಲ್ಲಿ ಮಗಳು.
ಅನಂತ.
ಹೋತು ಶಾಲೆಗೆ ಹೋಯ್ದಾ? ಎಲ್ಲಿ
ಕೆ.
ಶಾಲೆಗೆ ಹೋಯ್ದ? ಕಾಫಿ ಆಯ್ತಾ ಕೇಳು.
ಕೆ.
ಹಾಂ, ಊಟ ಆಯ್ತಾ ಕೇಳು.
ಆಟ.
ಹಾಂ, ಕಾಫಿ ಆಯ್ತಾ ಕೇಳು. ಕೆಲಸ ಆಯ್ತಾ ಕೇಳು.
ಅಂ.
ಕೆಲಸ ಆಯ್ತಾ?
ಗಟ್.
ಆಯ್ತು, ಅವಳದ್ದೆಲ್ಲ ಆಗ್ತಾ ಇರ್ತದೆ ಆಯಿತಾ. ಈಗ ಏನಪ್ಪ ಅಂತ ಹೇಳಿದರೆ, ಹಾಗಲಕಾಯಿ ಸುಮಾರು ಉಂಟಾಯ್ತಾ, ಹಾಗಾಗಿ ಹಾಗಲಕಾಯಿ ಹುಡಿ ಹಾಕಿದ ಪಲ್ಯ ಮಾಡುವ ಅಂತ ಹೊರಟಿದ್ದೇನೆ. ನಿಮ್ಮಲ್ಲಿ ಸುಮಾರು ಜನರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದೆಯೂ ಇರಬಹುದು. ಗೊತ್ತಿಲ್ಲದಿದ್ದರೆ ನೋಡಿ, ರೆಸಿಪಿಯನ್ನು ಹಾಕ್ತೇನೆ, ಸೂಪರ್ ಆಗ್ತದೆ. ನಾನು ತಾಯಿ ಮನೆಯಲ್ಲಿರುವಾಗ ಈ ಹಾಗಲಕಾಯಿ ಹುಡಿ ಹಾಕಿದ ಪಲ್ಯ ಸುಮಾರು ಸಮಯದ ಹಿಂದೆ ನನ್ನ ಅಪ್ಪ ಮಾಡ್ತಿದ್ರು. ಆಮೇಲೆ ಹಾಗಲಕಾಯಿ ಸಿಗೋದು ಕಮ್ಮಿ ಆಯಿತು, ಏನೋ ಹಾಗೆ ಮಾಡೋದು ಕಡಿಮೆ ಆಯಿತು. ಈಗ ಹಾಗಲಕಾಯಿ ಸುಮಾರು ಸಿಕ್ಕಿದೆ. ನನ್ನ ಗಂಡನ ದೊಡ್ಡ ತಂಗಿ ತಂದು ಕೊಟ್ಟಿದ್ಲು ಅವಳ ಮನೆಯಿಂದ. ಸುಮಾರು ಉಂಟು ಹಾಗಲಕಾಯಿ. ಹಾಗಾಗಿ ಒಮ್ಮೆಲೆ ಅದನ್ನು ಹುಡಿ ಹಾಕಿದ ಪಲ್ಯ ಮಾಡಿದರೆ ಅದು ಸುಮಾರು ದಿವಸ ಬರ್ತದೆ ಆಯಿತಾ. ಫ್ರಿಜ್ಜಲ್ಲಿಟ್ಟರೆ 1.5-2 ತಿಂಗಳವರೆಗೆ ಸೇವನೆ ಮಾಡಬಹುದು. ಹಾಗೆ ಹಾಗೆ ಚಂದ ಕಾಯಿಸಿ ಫ್ರಿಜ್ಜಲ್ಲಿ ಇಡದೆ ಹಾಗೆ ಇಡ್ತೇವೆ ಅಂತ ಹೇಳಿ ಆದರೆ ಸಾಧಾರಣ ಒಂದು 20ರಿಂದ 25 ದಿವಸದವರೆಗೆ ಶೇಖರಿಸಿ ಇಡಬಹುದು ಅದನ್ನು ಆಯಿತಾ. ಹಾಗಾಗಿ ಈಗ ನಾವು ಮಾಡುವ ಹಾಗಲಕಾಯಿ ಹುಡಿ ಹಾಕಿದ ಪಲ್ಯ.
ಹಂಗೆ ಹಂಗೆ.
ಅವಳಿಗೆ ಸರಿ ಕೂತ್ಕೊಳ್ಬೇಕಂತೆ, ಜಾರಿ ಬಿದ್ಲು.
ದ.
ಜಾಪ ಜಾರಿ ಬಿದ್ದದಕ್ಕೆ ಅವಳು ಹೇಳುದು ಜಾಪ. ಸರಿ ಬನ್ನಿ, ಹೇಗೆ ಮಾಡುದು ಅಂತ ನೋಡ್ತಾ ಹೋಗುವ. ನೋಡಿ, ಇಷ್ಟು ಹಾಗಲಕಾಯಿ ಉಂಟಾಯ್ತಾ, ಅದು ಮುಟ್ಟೆಡ. ಅದರಲ್ಲಿ ಅವಳು ಮೊನ್ನೆ ತಂದು ಕೊಟ್ಟದ್ದು ಶುಕ್ರವಾರ. ಇದೆರಡು ಹಾಳಾಗ್ಲಿಕ್ಕೆ ಶುರುವಾಗಿದೆ, ಹಣ್ಣಾಗ್ಲಿಕ್ಕೂ ಶುರುವಾಗಿದೆ, ಹಾಳಾಗ್ತಾ ಬರ್ಲಿಕ್ಕೆ ಶುರುವಾಗಿದೆ ತುದಿಯೆಲ್ಲ.
ಬೇಕು.
ಬೇಕು ಇದರ ಹಾಗೆ ತಿಂದರೆ ಗೊತ್ತಾಕು ಇದರ ರುಚಿ ಹೆಂಗಿದ್ದು ಹೇಳಿ ಆಯ್ತಾ. ಸೊ ಈಗ ಇದನ್ನು ನೀಟಾಗಿ ತೊಳೆದುಕೊಳ್ಳುವ.
ಹಾಗಲಕಾಯಿ ಬಾಯಿಗೆ ಕಹಿ ಆದರೂ ಉಂಟಲ್ಲ, ಹೊಟ್ಟೆಗೆ ಆರೋಗ್ಯಕ್ಕೆಲ್ಲ ಭಾರಿ ಒಳ್ಳೆಯದು. ಆದರೆ ಉಷ್ಣ ಕೂಡ. ಆದರೆ ಇದರ ಕಹಿ ದೇಹಕ್ಕೆ ತಾಗಿದರೆ ಭಾರಿ ಒಳ್ಳೆಯದಾಯ್ತಾ. ಈಗ ಇದನ್ನು ಚಂದ ಮಾಡಿ ತೊಳ್ಕೊಳ್ತಾ ಇದ್ದೇನೆ.
ಹಾಗಲಕಾಯಿಯನ್ನು ಕೊರೆದುಕೊಳ್ಳುವ ಮೊದಲು ಸ್ವಲ್ಪ ನೀರಿಗೆ ಹುಳಿ, ವಾಟೆ ಹುಳಿಯನ್ನು ಒಂದು 2 ನಿಂಬೆ ಹುಳಿ ಗಾತ್ರದಷ್ಟು, ಅದು ಹಾಗಲಕಾಯಿ ಎಷ್ಟು ಪ್ರಮಾಣ ಉಂಟು ನೋಡಿಕೊಂಡು ಅಷ್ಟನ್ನು ನೆನೆ ಹಾಕಿಟ್ಟುಕೊಳ್ಳೋದು.
ಹಾಗಲಕಾಯಿಯನ್ನೆಲ್ಲ ಸಣ್ಣ ಸಣ್ಣ ಹೋಳುಗಳನ್ನಾಗಿ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಹುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ ಆಯಿತಾ, 1-1.5 ಚಮಚದಷ್ಟು. ಯಾಕೆ ಅಂತ ಹೇಳಿದರೆ ಕಹಿ ಬಿಡಲಿಕ್ಕೆ ಚಂದ ಮಾಡಿ ಬೆರೆಸಿ ಇಡ್ತಾ ಇದ್ದೇನೆ. ಕೆಲವರಿಗೆ ಹಾಗಲಕಾಯಿ ಎಷ್ಟು ಕಹಿ ಇದ್ದರೂ ಇಷ್ಟ ಆಗ್ತದೆ, ಕೆಲವರಿಗೆ ಹಾಗಲಕಾಯಿ ಇಷ್ಟ ಆದರೆ ಕಹಿ ಇಷ್ಟ ಆಗೋದಿಲ್ಲ, ಹಾಗೆಲ್ಲ ಇರ್ತದೆ. ಅದೆಲ್ಲ ಅವರವರ ನಾಲಿಗೆ ರುಚಿ, ಅವರವರ ಮನಸ್ಸಿನ ರುಚಿಗೆ ಹೊಂದಿಕೊಂಡು. ಈಗ ನಾನಿದನ್ನು ಚಂದ ಉಪ್ಪು ಬೆರೆಸಿ ಇಡ್ತಾ ಇದ್ದೇನೆ. ಓ ಓ ಹಾಂ, ಉಪ್ಪು ಬೆರೆಸಿ ಇಡ್ತಾ ಇದ್ದೇನೆ. ಸ್ವಲ್ಪ ತಾಗುವಾಗ ಇದರಿಂದ ಕಹಿ ನೀರು ಬಿಡ್ತದೆ. ಈಗ ಇದು ನಿಮಗೆ ನೀರು ಬಿಟ್ಟ ಹಾಗೆ ಆದದ್ದು ಕಾಣ್ತಾ ಇರ್ಬೋದು ನೋಡಿ. ಇನ್ನು ಇದನ್ನು ಚಂದ ಮಾಡಿ ನೋಡಿ, ಈ ನೀರನ್ನು ಹಿಂಡಿ ತೆಗೆದು ಒಮ್ಮೆ ತೊಳೆದುಕೊಳ್ಳೋದು. ಇನ್ನು ಮಾಡುವ ವಿಧಾನ ಹೇಗೆ ಅಂತ ಹೇಳಿದರೆ, ಫಸ್ಟಿಗೆ ಒಂದು ಬಾಣಲೆ ಇಟ್ಕೊಂಡು ಒಗ್ಗರಣೆ ಮಾಡಿಕೊಳ್ಳೋದು. ತೆಂಗಿನೆಣ್ಣೆ ಹಾಗೆ ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ. ಸಾಸಿವೆ ಸ್ವಲ್ಪ ಚಟಪಟ ಹೇಳುವಾಗ ಉದ್ದಿನ ಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಉದ್ದಿನ ಬೇಳೆ ಸ್ವಲ್ಪ ಕೆಂಪಗಾಗಲಿ ಆಯಿತಾ. ಉದ್ದಿನ ಬೇಳೆ ಕೆಂಪಗಾದಾಗ ಒಮ್ಮೆ ಕೂಡಲೇ ಬೇವಿನ ಸೊಪ್ಪು ಹಾಕ್ಕೊಳ್ಳೋದು. ನಂತರ ಸ್ವಲ್ಪ ಬೇವಿನ ಸೊಪ್ಪು ಬಾಡಿದ ಹಾಗೆ ಆದ ಕೂಡಲೇ ಈ ತೊಳೆದಿಟ್ಕೊಂಡ ಹಾಗಲಕಾಯಿ ಉಂಟಲ್ಲ, ಅದನ್ನು ಹಾಕಿಕೊಳ್ಳುವುದು ಆಯಿತಾ. ಈಗ ನಾವು ಕಹಿ ತೆಗೆದಿದ್ದೇವೆ ಅಂತ ಹೇಳಿ ಎಲ್ಲರೂ ಕಹಿ ತೆಗೆದುಕೊಳ್ಬೇಕು ಅಂತ ಇಲ್ಲ. ಇದು ಹಾಗಲಕಾಯಿ ಮತ್ತು ಭಾರಿ ಉಷ್ಣ ಕೂಡ, ಆರೋಗ್ಯಕ್ಕೆ ಒಳ್ಳೆಯದು ಆದರೂ ಕೂಡ ಉಷ್ಣ ಇದು. ಕಹಿ ಬೇಕಾದವರು ತೆಗೆದುಕೊಳ್ಳಿ, ಕಹಿ ತೆಗೆದುಕೊಳ್ಳದೇ ಇರೋರು, ನಮಗೆ ಕಹಿ ಇಷ್ಟ ಆಗ್ತದೆ ಅಂತ ಹೇಳುವವರು ಹಾಗೆ ಕೊರೆದ ನಂತರ ಸೀದಾ ಒಗ್ಗರಣೆ ಮಾಡಿ ಹೋಳುಗಳನ್ನು ಹಾಕಿಕೊಂಡ್ರೆ ಆಯಿತು. ಇನ್ನು ಇದಕ್ಕೆ ಹುಳಿ ನೀರು, ಆಗ ನಾವು ಹುಳಿಯನ್ನು ನೆನೆಲಿಕ್ಕೆ ಹಾಕಿದ್ದೇವಲ್ಲ, ಅದನ್ನು ಆ ಹುಳಿಯನ್ನು ಕಿವುಚಿ ಅದರಿಂದ ತೆಗೆದ ರಸ, ಆ ಹುಳಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳೋದು.
ಹಾಗೆ ಬೆಲ್ಲ, ಅದು ಕೂಡ ಎಷ್ಟು ನಿಮಗೆ ಸಿಹಿ ಬೇಕು ಅಷ್ಟು ಪ್ರಮಾಣದಲ್ಲಿ ನೋಡಿಕೊಂಡು ಹಾಕುದು.
ಇನ್ನು ಸಾಮಾನ್ಯವಾಗಿ ನೀರು ಬೇಕಾಗುವುದಿಲ್ಲ, ವಾಟೆ ಹುಳಿಯ ನೀರೇ ಇರುವ ಕಾರಣ. ಬೇಕಿದ್ದ ಪಕ್ಷದಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳೋದು. ಹಾಕಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸಿಕೊಳ್ಳೋದು. ಮಾತ್ರ ಚೆನ್ನಾಗಿ ಇದು ಕುದಿ ಬರಬೇಕು, ಆರಬೇಕು ನೀರೆಲ್ಲ.
ನೋಡಿ, ಇದು ಕೊದಿದು ಕೊದಿದು ಯಾವ ಥರ ಆಗಿದೆ ಅಂತ ಹೇಳಿ ಈ ಹಾಗಲಕಾಯಿ ಚಿರಿಟ್ಲಿಕ್ಕೆ ಶುರುವಾಗಿದೆ. ಇನ್ನೊಂದು ಸ್ವಲ್ಪ ಚಂದ ಕುದಿದಾದ ನಂತರ ಇದಕ್ಕೆ ಹುಡಿ ಹಾಕಿದ ಪಲ್ಯ ಅಂತ ಹೇಳಿದೆ. ಹುಡಿ ತಯಾರಾಗಬೇಕಲ್ಲ, ಆ ಹುಡಿಗಳು ಯಾವುದೆಲ್ಲ ಅಂತ ಹೇಳಿ ನೋಡುವ. ಹುರಿದುಕೊಳ್ಳಿಕ್ಕೆ ಬೇಕಾಗುವಂತಹ ಧಾನ್ಯಗಳು. ಫಸ್ಟಿಗೆ ಒಂದು ಬಾಣಲೆ ಇಟ್ಕೊಳ್ಳೋದು, ಒಂದು ಮುಷ್ಟಿ ಕಡಲೆಬೇಳೆ ಹಾಕ್ಕೊಳ್ಳೋದು, ಹಾಗೆ ಒಂದು ಮುಷ್ಟಿ ಉದ್ದಿನ ಬೇಳೆ ಹಾಕ್ಕೊಳ್ಳೋದು. ಈ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಸಮ ಪ್ರಮಾಣದಲ್ಲಿ ಇರಬೇಕಾಯ್ತಾ. ಇನ್ನಿದನ್ನು ಚಂದ ಮಾಡಿ ಹುರ್ಕೊಳ್ಳೋದು, ಸ್ವಲ್ಪ ಕೆಂಪು ಬಣ್ಣ ಬರುವಲ್ಲಿವರೆಗೆ ಚಂದ ಮಾಡಿ ಹುರ್ಕೊಳ್ಳೋದು. ಇದು ಕೆಂಪಗಾದಾಗ ತೆಗ್ದಿಡಿ ಆಯಿತಾ. ನಾನೇನೋ ಕೆಲಸಕ್ಕೆ ಆಚೆ ಹೋಗಿ ಬರುವಾಗ ಸ್ವಲ್ಪ ಕರಂಚಿತ್ತು, ಎಲ್ಲ ಕರಂಚಲಿಲ್ಲ ಪುಣ್ಯಕ್ಕೆ. ಹಾಗೆ ಇದು ಸ್ವಲ್ಪ ಕೆಂಪಾಗುವಾಗ ಇದನ್ನು ತೆಗ್ದಿಡಿ. ನೆಕ್ಸ್ಟ್ ಪುನಃ ಬಾಣಲೆಗೆ ಅರ್ಧ ಮುಷ್ಟಿ ಆಗುವಷ್ಟು ಕೊತ್ತಂಬರಿ, ಹಾಗೆ ಅರ್ಧ ಮುಷ್ಟಿ ಆಗುವಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ಕೂಡ ಹುರಿದುಕೊಳ್ಳೋದು. ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆಗಿಂತ ಕಡಿಮೆ ಹಾಕ್ಕೊಳ್ಳೋದು, ಆದರೆ ಕೊತ್ತಂಬರಿ ಮತ್ತು ಜೀರಿಗೆ ಇದೆರಡು ಸಮ ಪ್ರಮಾಣದಲ್ಲಿ ಇರಬೇಕು. ಇದಕ್ಕೆ ಜೊತೆಗೆ 5 ಕುಂಟೆ ಮೆಣಸು ಹಾಕ್ಕೊಳ್ತಾ ಇದ್ದೇನೆ. ಅದೆಲ್ಲ ನಮಗೆ ಎಷ್ಟು ಖಾರಕ್ಕೆ ಬೇಕು ಈಗ ಕುಂಟೆ ಮೆಣಸೆಲ್ಲ ಅಷ್ಟು ಖಾರಕ್ಕೆ ಹಾಕ್ಕೊಳ್ಳೋದು. ನಾನಿಲ್ಲಿ 5 ಕುಂಟೆ ಮೆಣಸು ಹಾಕ್ಕೊಂಡಿದ್ದೇನೆ. ಇದು ಮೂರನ್ನು ಒಟ್ಟಿಗೆ ಹುರಿದುಕೊಳ್ಳೋದು. ತುಂಬ ಕೆಂಪಾಗುವಲ್ಲಿವರೆಗೆಲ್ಲ ಹುರಿದುಕೊಳ್ಬೇಕು ಅಂತ ಇಲ್ಲ, ಒಂದು ಪರಿಮಳ ಬರುವಲ್ಲಿವರೆಗೆ ಹುರಿದ್ರೆ ಸಾಕು. ಇನ್ನು ಈ ಧಾನ್ಯಗಳೆಲ್ಲ ಕಂಪ್ಲೀಟ್ ತಣದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಹುಡಿ ಮಾಡಿಕೊಳ್ಳೋದು. ಹುಡಿ ಮಾಡೋದು ಅಂತ ಹೇಳಿದ್ರೆ ನೈಸಲ್ಲ, ತುಂಬ ಪೌಡರ್ ಥರ ನೈಸ್ ಮಾಡ್ಕೊಳ್ಳೋದಲ್ಲ, ಸ್ವಲ್ಪ ತರಿ ತರಿ ಆಗುವ ಥರ ಹುಡಿ ಮಾಡ್ಕೊಳ್ಳೋದು. ನೋಡಿ ಹುಡಿಯಾಗಿದೆ, ನೋಡಿ ತರಿ ತರಿ ಉಂಟು, ಆ ಥರ ಹುಡಿ ಮಾಡಿಕೊಳ್ಬೇಕು. ನಾನೀಗ ಬಾಣಲೆ ಬದಲಿಸಿಕೊಂಡಾಯ್ತು, ಯಾಕಂತ ಹೇಳಿದ್ರೆ ಅದಕ್ಕೆ ತಳ ದಪ್ಪ ಬೇಕು. ಮೊದಲಿದ್ದು ದಪ್ಪ ಇತ್ತು, ಆದರೆ ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ಒಮ್ಮೆ ಬಾಣಲೆಯನ್ನು ಬದಲಿಸಿಕೊಂಡೆ ನಾನು. ಸೊ ಇದೀಗ ನೋಡಿ ಇಷ್ಟು ರಸ ಇರುವಾಗಲೇ ಇದಕ್ಕೆ ನಾವು ಹುಡಿ ಮಾಡಿಟ್ಟುಕೊಂಡಂತಹ ಈ ಧಾನ್ಯಗಳ ಹುಡಿಯನ್ನು ಹಾಕ್ಕೊಳ್ಳೋದು.
ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು ಆಯಿತಾ. ಎಲ್ಲಿವರೆಗೆ ಚಂದ ಮಾಡಿ ಇದನ್ನು ಕಲಿಸ್ತಾ ಇರಬೇಕು ಅಂತ ಹೇಳಿದರೆ ಇದು ಕಂಪ್ಲೀಟ್ ಡ್ರೈ ಆಗಬೇಕು. ಈ ಹುಡಿ ಎಲ್ಲ ಅದಕ್ಕೆ ಸೇರಿ ಪಲ್ಯವೇ ಒಟ್ಟು ಡ್ರೈ ಆಗಬೇಕು. ಅಲ್ಲಿ ತನಕ ಮಿಕ್ಸ್ ಮಾಡಿ ಸೌಟ್ ಆಡಿಸ್ತಾ ಇರಬೇಕು. ಚಂದ ಇದು ಎಂತ ಹೇಳ್ತೇವೆ, ಕುದಿದು ಕುದಿದು ಬತ್ತಬೇಕು ಅಂತ ಹೇಳ್ತೇವಲ್ಲ ನಾವು, ಆ ಥರ ಆಗಬೇಕಿದು. ಅಲ್ಲಿ ತನಕ ಸೌಟ್ ಆಡಿಸ್ತಾ ಇರಬೇಕು. ಇಲ್ಲದಿದ್ದರೆ ತಳ ಎಲ್ಲ ಹಿಡಿಯೋದು, ಸಪ್ರೇಟ್ ಸಪ್ರೇಟ್ ಆಗೋದು, ಹುಡಿ ಬೇರೆ ಇದು ಬೇರೆ ಅಂತ ಆಗೋದೆಲ್ಲ ಆಗ್ತದೆ. ನೋಡಿ ಈಗ ಇದು ಚಂದ ತಳ ಬಿಟ್ಟು ಬರ್ತಾ ಉಂಟು ನೋಡಿ, ಗೊತ್ತಾಗ್ತಾ ಇರ್ಬೋದು ನಿಮಗೆ. ಇಷ್ಟಾದರೆ ಈ ಹಾಗಲಕಾಯಿ ಹುಡಿ ಹಾಕಿದ ಪಲ್ಯ ರೆಡಿ ಆಗ್ತದೆ. ನೋಡಿದ್ರಲ್ಲ ಹಾಗಲಕಾಯಿ ಹುಡಿ ಹಾಕಿದ ಪಲ್ಯ ಮಾಡೋದು ಹೇಗೆ ಅಂತ ಹೇಳಿ. ಇನ್ನು ಇದು ಕಂಪ್ಲೀಟ್ ತಣ್ಣದ ನಂತರ ಒಂದು ಸ್ಟೀಲ್ ಡಬ್ಬಿಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡದೆ ಇದ್ದರೆ ಒಂದು 25 ದಿನದವರೆಗೆ ಚೆಂದ ಬರ್ತದೆ. ಫ್ರಿಜ್ಜಲ್ಲಿ ಇಡೋದಾದರೆ 1.5 ತಿಂಗಳವರೆಗೂ ಬರ್ತದೆ ಆಯಿತಾ. ಉಷ್ಣ ಕುಚ್ಚಿಲಕ್ಕಿ ಅನ್ನಕ್ಕೆಲ್ಲ ಮಿಕ್ಸ್ ಮಾಡಿ ಊಟ ಮಾಡಲಿಕ್ಕೆ ಸೂಪರ್ ಆಗ್ತದೆ, ಬೆಳ್ತಿಗೆ ಅನ್ನಕ್ಕೂ ಸೂಪರ್ ಆಗ್ತದೆ ಆಯಿತಾ. ನಿಮಗೆ ಗೊತ್ತಿದ್ದರೆ ಒಳ್ಳೆಯದೇ, ಆದರೆ ಗೊತ್ತಿಲ್ಲದಿದ್ದರೆ ಈ ಒಂದು ರೆಸಿಪಿ ನಿಮಗೋಸ್ಕರ ಆಯಿತಾ. ಈ ಹಾಗಲಕಾಯಿ ಹುಡಿ ಹಾಕಿದ ಪಲ್ಯ ಮಾಡುವಾಗ ಎಷ್ಟೆಲ್ಲ ಉಪದ್ರ ಉಪಕಾರ್ಯವನ್ನೆಲ್ಲ ಸಹಿಸಿಕೊಂಡಿದ್ದೇನೆ ಅಂತ ಹೇಳಿದರೆ ನೋಡಿ. ಒಂದನೇದು ಈ ಕಚ್ಚುವ ಇರುವೆ ಇಲ್ಲಿ ಇಲ್ಲಿ ಒಲೆ ಬುಡದಲ್ಲೇ ನಿಂತ್ಕೊಳ್ಳುವ ಅಲ್ಲಿಯೇ ಉಂಟಾಯ್ತಾ. ಮದ್ದೆಲ್ಲ ಹಾಕಿದೆ, ಹಾಗೆ ಈಗ ಸ್ವಲ್ಪ ಸ್ವಲ್ಪವೇ ಕಡಿಮೆ ಆಗ್ತಾ ಉಂಟು. ಆದರೆ ಇದರಿಂದ ಕಚ್ಚಿಸಿಕೊಂಡು ಕಚ್ಚಿಸಿಕೊಂಡು ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಉಂಟು ಅಂತ ಹೇಳಿ. ಇಲ್ಲೇ ಬುಡದಲ್ಲಿ ಕಾಲಿಡುವಲ್ಲೇ ಉಂಟು, ಇಲ್ಲೆಲ್ಲ ಉಂಟು, ನಿಮಗೆ ಕಾಣಲಿಕ್ಕಿಲ್ಲ, ಅಲ್ಲೆಲ್ಲ ಉಂಟು ಬೇಕಾದಷ್ಟು. ಇನ್ನು ಎರಡನೇದು, ಪ್ಲೇಟಲ್ಲಿದ್ದದ್ದನ್ನು ಕೆಳಗೆ ಹಾಕಲಿಕ್ಕೆ ಎಲ್ಲ ನನಗೆ ಉಪಕಾರ ಮಾಡಿದವರು ಇಲ್ಲಿದ್ದಾರೆ ನೋಡಿ, ಸುಬ್ಬಿ. ಹಾಂ. ಮೂರನೇದು, ಮಕ್ಕಳು ಕಚಪಚ ಕಚಪಚ ಅಂತ ಹೇಳ್ತಿದ್ರ ಊಟ ಮಾಡಿ ಆದ ನಂತರ ಸಹ ಹಿಡಿದಿಟ್ಟು ಮಲಗಿಸಿದ್ದೆ ಇಬ್ಬರನ್ನು ಸಹ, ಮಲಗ್ತೀರಾ ಇಲ್ವಾ ಅಂತ ಹೇಳಿ. ನೆಕ್ಸ್ಟ್ ಮೂರನೇದು ಅದೇ ಕೆಲಸ. ಇಷ್ಟೆಲ್ಲ ಮಾಡಿಕೊಂಡು ಈ ಹಾಗಲಕಾಯಿ ಹುಡಿ ಹಾಕಿದ ಪಲ್ಯ ಮಾಡಿದೆ. ಇಷ್ಟು ಮಾಡಿದ್ದಕ್ಕೂ ಸಾರ್ಥಕ, ಸೂಪರಾಗಿ ಬಂದಿದೆ. ಅಶ್ಶ ಓ ನಮ್ಮ ಹಬ್ಬ ನಮ್ಮ ಏ ಮಗಳು ಅವಳ ಕಿರ್ಚುದನ್ನು ಒಂದು ತಾತ್ಕಾಲಿಕವಾಗಿ ನಿಲ್ಲಿಸುವ ಪ್ರಯತ್ನ ಇರಲಿ. ಇದು ನಮ್ಮ ಮನೆ ಅಂಗಳದಲ್ಲಿ ಸಿಕ್ಕಿದ ನವಿಲುಗರಿಗಳಾಯ್ತಾ. ಅದರಲ್ಲಿ ಇದು ಒಂದು ಸ್ವಲ್ಪ ಚಂದ ಉಂಟು, ಅದು ಎಲ್ಲ ಹಾಂ ಅದೊಂದು ಸ್ವಲ್ಪ ಚಂದ ಉಂಟು. ಅದಕ್ಕೆ ಕಣ್ಣು ಬಂದಿದೆ, ನೀಲಿ ಬಣ್ಣದ ಕಣ್ಣು ಬಂದಿದೆ. ಇದೆಲ್ಲ ಅಷ್ಟು ಚಂದ ಇಲ್ಲ ಅಂತೆ, ನವಿಲುಗರಿ ಅಂತ ಇಟ್ಟುಕೊಳ್ಬೋದು ಅಷ್ಟೆ. ನಮಗೆ ಅಂಗಳದಲ್ಲಿ ಬೆಳಿಗ್ಗೆ ಒಂದು ಸಿಕ್ಕಿತ್ತು, ಮತ್ತು ಆಚೆ ಈಚೆ ನೋಡುವಾಗ ಈಗ ಸುಮಾರು ಸಿಕ್ಕಿತ್ತು. ಪಿಟ್ಟದೆಲ್ಲ ಉಂಟಲ್ಲ ಮಗ, ನೋಡಿ ಇಲ್ಲಿ ಪಿಟ್ಟೆ ಬಿಟ್ಟೆಲ್ಲ ಉಂಟು.
ಇಲ್ಲ ಪುಟ್ಟೆ.
ಹಾಂ ಪಿಟ್ಟೆ.
ನೀವಾಗ ಯಾವುದು ಸಿಕ್ಕಿದ್ದು?
ಹಿಂಗೆ ಪುಟ್ಟಂಗೆ ಕೈಲಿ ಪಂಗಿಪ್ಪದೇ ಸಿಕ್ಕಿದ್ದು, ಚಂದ ಇಲ್ಲದ್ದು.
ಈಗ ಇದ್ದದ್ದು.
ಈಗ ಅಲ್ಲಿ ಒಳಗಿದ್ದು.
ಅಮ್ಮ, ಈಗ ಇದ್ದದ್ದು.
ಅದು ಬೇಡ, ಅದು ಬೇಡ.
ಅದುವೇ ಇಲ್ಲಿ ಉಂಬ ಜಗಿಲಿತ್ತದ
ಆ ಉಂಬ ಜಗಲಿಗೆ ನಾವಿಲ್ಲಿ ಹೋದ್ದಲ್ಲ, ನಾವಿಲು ಗಾರಿ ಹೆಂಗೋ ಗುದಿಯಪ್ಪ ಸಿಕ್ಕಿದ್ದಾರೆ, ಹೆಂಗ ಉಂಬ ಜಗಲಿಗೆ ತೆಕ್ಕೊಂಡೋದ್ದು.
ಯಾರು?
ಆನು ಅಬ್ಬ, ನಿನಗೆಂತಕ್ಕೆ ಬಡಿಯುವುದು?
ಅಣ್ಣ, ಇದೇ ನಡತ್ತಂಗೆ.
ಚಂದ ಇದ್ದ. ನಾಳೆ ನಮಗೆ ತಿಂಡಿಗೆ ಮುಳ್ಸೌತೆ ಕೊಟ್ಟಿಗೆ ಆಯಿತಾ, ಚಕ್ಕರ್ಪೆ ಕೊಟ್ಟಿಗೆ ಅಂತ ಸಹ ಹೇಳ್ತೇವೆ ನಾವು, ಚಕ್ಕರ್ಪೆ ಅಂತೇಳಿ. ಮುಳ್ಸೌತೆ ಕೊಟ್ಟಿಗೆ ಇದು. ಹಿಟ್ಟು ಗಟ್ಟಿಗೆ ಕಡ್ದು ಕೊಡಬೇಕು, ಇಲ್ಲದಿದ್ದರೆ ಈ ಸೌತೆಕಾಯಿ ಮಿಕ್ಸ್ ಮಾಡುವಾಗ ಅದು ನೀರಾಗಿ ಬಿಡ್ತದೆ. ಈಗಲೇ ನಿಮಗೆ ಗೊತ್ತಾಗ್ಬೋದು ಸ್ವಲ್ಪ ಹೊತ್ತಾಗುವಾಗ ಆಯಿತಾ. ಇದೊಂದು ಸ್ವಲ್ಪ ಯಾಕೆ ತೆಗೆದಿಟ್ಟದ್ದು ಅಂತ ಹೇಳಿದರೆ, ಈಗ ರಾತ್ರಿ ದುರ್ಗಾ ನಮಸ್ಕಾರ ಪೂಜೆ ಎರಡನೇ ದಿವಸ ಅಲ್ಲ, ದೇವರಿಗೆ ನೈವೇದ್ಯಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಮಾಡುವ ಅಂಥೇಳಿ ಕೊಟ್ಟಿಗೆ ಮುಳ್ಸೌತೆದೆ, ಹಾಗಾಗಿ ಆ ಹಿಟ್ಟನ್ನು ಸ್ವಲ್ಪ ತೆಗೆದಿಟ್ಟದ್ದು. ಇದು ನಾಳೆ ನಮಗೆ ಬೆಳಗ್ಗೆಗೆ ಚಪ್ಪೆಗೆ ಬೇಯಿಸುವಾಗೆ ಒಟ್ಟಿಗೆ ಬೇಯಿಸೋದು. ನಾವು ರುಚಿಯೆಲ್ಲ ನೋಡಲಿಲ್ಲ ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ಇರುವ ಕಾರಣ. ಹಾಗೆ ಈಗ ಆ ಜನ ಹೊಸ್ತಿಲಿಂದ ಈಚೆ ಬರ್ತಾ ಇಲ್ಲ, ಯಾಕಂತ ಹೇಳಿದರೆ ಆಗಲೇ ಹೇಳಿದಲ್ಲ ಕಚ್ಚುವೆ ಇರುವೆ ಉಂಟಿಲ್ಲ ಅಂತ ಹೇಳಿ, ಹಾಗಾಗಿ ಆ ಜನ ಎಂಟ್ರಿ ಕೊಡ್ತಾ ಇಲ್ಲ ಇಲ್ಲಿ. ಅದು ಹೋಗದೆ ಈಗ ಅತ್ತೆ ಇಲ್ಲಿ ಅರಸಿನ ಕೂಡ ಹಾಕಿಟ್ಟಿದ್ದಾರೆ ಅದಕ್ಕೆ.
ಇವತ್ತು ಎರಡನೇ ದಿವಸದ ದುರ್ಗಾ ನಮಸ್ಕಾರ ಪೂಜೆ ಶುರು. ಪ್ರತಿ ದಿವಸವೂ ಹಾಗೆ ಯಾರು ಪೂಜೆ ಮಾಡ್ತಾರೋ ಅವರ ತಕ್ಕನೆ ದೀಪ ಉರಿಸುವಂಥದ್ದು. ಇವತ್ತು ಎರಡನೇ ದಿವಸದ ದೀಪವನ್ನು ಅತ್ತೆ ಇಲ್ಲಿ ಉರಿಸ್ತಾ ಇದ್ದಾರೆ ಆಯಿತಾ. ಈ ನಮ್ಮ ಪುಟ್ಟಕ್ಕನಿಗೆ ಅಜ್ಜ ಪೂಜೆಗೆ ಕೂತ್ರು ಅಂತ ಹೇಳಿದರೆ ಯಾವಾಗಲೂ ಕವಳಿಗೆ ಸಕ್ಕಣ ಅವಳಿಗೆ ಸಹ ಬೇಕಾಯ್ತಾ. ಕವಳಿಗೆಯಲ್ಲಿ ನೀರು ತುಂಬಿಸ್ಕೊಳ್ತಾಳೆ, ಕೂತ್ಕೊಂಡು ಜಪ ಮಾಡಲಿಕ್ಕೆ, ನೀರು ಕುಡಿಲಿಕ್ಕೆ, ಒಟ್ಟು ಕುಡಿಲಿಕ್ಕೆ ಅವಳಿಗೆ ಬೇಕಾಗೋದು, ಮತ್ತು ಅರ್ಧ ಚೆಲ್ಲಲಿಕ್ಕೆ. ನೋಡಿ ಮಾಡ್ತಾ ಇದ್ದಾಳೆ ಇಲ್ಲಿ ಏನೇನು, ಹೊಟ್ಟೆ ತುಂಬಿದೆ ಹಾಗಾಗಿ ಅರ್ಧ ಚೆಲ್ಲುವುದು ಎಲ್ಲ ಮಾಡ್ತಿದ್ದಾಳೆ.
ಅಮ್ಮ, ನನಗಿಂದು ಊಟಕ್ಕೆ ಕೊಟ್ಟಿಗೆ.
ಸಮರ್ಪಿತ ಮಹಾದೇವಿ
ಊಟಕ್ಕಾಸನ.
ಅಮೃತಾಭಿದಾನವತಿ
ಮತ್ತೆ ಊಟ ನಂಗೆ ಊಟ.
ಸಮರ್ಪಿತ ಮಹಾನೈವೇದ್ಯಂ
ಕೊಟ್ಟಿಗೆ.
ಊಟ.
ವಿಸರ್ಜಯಾಮಿ. ಹಸ್ತಪ್ರಕ್ಷಾಳನಂ ಕಲ್ಪಯಾಮಿ.
ಕೊಟ್ಟಿಗೆ.
ಪ್ರಕ್ಷಾಳನಂ ಕಲ್ಪಯಾಮಿ.
ಬಾ, ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ನಿಂಗೋಗಿ ಊಟ.
ಆಯ್ತು, ಚಾಮಿಗೆ ಚಾಮಿ ಚಾಮಿ.
ಕೊಡುವ ಕೊಡುವ ನೈವೇದ್ಯ ಆದಪ್ಪಗ ನಿಂಗೋಗೆ.
ಭೋಗಿ ಪ್ರಥಮ
ಪೂಜೆ ಎಲ್ಲ ಆಯಿತು. ಇವತ್ತು ಸಿಹಿ, ಅದೇ ಮುಳ್ಳು ಸೌತೆದು ಕೊಟ್ಟಿಗೆ ಮಾಡಿದ್ದು, ಸಿಹಿ ಕೊಟ್ಟಿಗೆ. ಹಾಗೆ ಒಳ್ಳೆಯದಾಗಿತ್ತು. ನಾಳೆ ಅದರದ್ದೇ ತಿಂಡಿ, ಆದರೆ ಚಪ್ಪೆಯಲ್ಲಿ, ಆಗಲೇ ಹೇಳಿದ್ದಲ್ಲ ಹಾಗೆ. ಮತ್ತು ಸುಮಾರು ಜನ ಕೇಳಿದ್ರಿ, ಆ ಪಪ್ಪಾಯಿಯಿಂದ ಮಾಡುವ ಪೀಪಿಯನ್ನು ಹೇಗೆ ಮಾಡೋದು ಹೇಳಿ ಅಂತ ಹೇಳಿ. ಸುಲಭ ಉಂಟು.
ಯಾವುದು ಕೊಟ್ಟಿಗೆ?
ಅದೇ ಕೊಟ್ಟಿಗೆ ಸುಲಭ ಉಂಟು. ಹೇಗೆ ಅಂತ ನಾನು ಮಾಡಿ ತೋರಿಸ್ತೇನೆ ನಿಮಗೆ, ಆಯಿತಾ? ಹಾಗೆ ಪುಟ್ಟಕ್ಕ ನಿದ್ದೆ ಮಾಡಿದ್ಲು, ಇದ್ಲಾ ಅಂತ ಡೌಟ್ ಮೇ ಬಿ. ಸರಿ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ, ಆಯಿತಾ? ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.